ಅವರಿಗೆ ಶರಣು ಶರಣ.
ಇವತ್ತು ಅಮ್ಗಿ ರಾಮಯ್ಯ ಅವ್ರದ ತಾಯಿಯವ್ರದ್ದು ಭಾಳ ಚೆನ್ನಾಗಿ ಅವರೆಲ್ಲ ಮಾತುಗಳನ್ನು ಹೇಳಿದ್ದಾರೆ. ವಿಶೇಷ ನಮಗ ಒಂಬತ್ತು ದಿನಗಳ ಕಾಲ ನಾವು ಒಳ್ಳೆಯದನ್ನು ತಗೊಳ್ಳೋದು, ಕೆಟ್ಟದನ್ನು ಬಿಟ್ಕೊಡೋದು, ಇದು ಮೂಲ ಸೂತ್ರ. ಒಂಬತ್ತು ದಿವಸ ನಾವೇನು ಆಚರಣೆಯನ್ನು ಮಾಡ್ತೀವಿ ಮತ್ತು ಒಳ್ಳೆ ತಗೊಳ್ಳೋದ್ರೆ ಕೆಟ್ಟದೇನು ಬಿಡೋದು, ಒಳ್ಳೇದೇನು ತಗೊಳ್ಳೋದು. ನಮ್ಮಲ್ಲಿ ಸಣ್ಣ ಸಣ್ಣ ಸಿಂಪಲ್ ಸಿಂಪಲ್ ವಿಶೇಷಗಳನ್ನು ಗೊತ್ತಿರಬೇಕು. ನಮಗೆ ಸಿಟ್ಟು ಹೆಚ್ಚಾಯ್ತದೆ ಅಂತ ಇಟ್ಕೊಳ್ರಿ, ಏನು ಮಾಡೋದು? ಸಿಟ್ಟು ಕಡಿಮೆ ಮಾಡ್ಕೊಂಬೋದು. ಈತ ಇದು ನಮ್ಮಲ್ಲಿ ಬರ್ಕೋತ ಹೋಗ್ಬೇಕು. ಮತ್ತು ಬದಲಾವಣೆ ಅಂದ್ರೆ ಏನು ಮಾಡೋದು? ಮತ್ತೆ ಸುಮ್ಮನೆ ಜಯಂತಿ ಮಾಡಿ ಹೋಗೋದೇನು? ಶರಣರದ ಮೂಲ ಉದ್ದೇಶ ಏನದ, ನಮ್ಮಲ್ಲಿ ಏನು ಲೋಪಗಳದಾವ ಅವೆಲ್ಲ ತೆಗೆಯೋದು, ಚಲೋದನ್ನೆಲ್ಲ ಒಳಗ ಹಾಕೋತ ಹೋಗೋದು. ಹೀಗಾಗಿ ನಮ್ಮಲ್ಲಿ ಸಿಟ್ಟಿತ್ತು ಅಂತ ಇಟ್ಕೊಳ್ರಿ, ಸಿಟ್ಟಿಂದ ಎಷ್ಟೆಷ್ಟು ಅನಾಹುತ ಮಾಡ್ತಾವ, ಹೌದಲ್ಲ? ಒಂದು ದಿನದು ನೆಮ್ಮದಿಯನ್ನ ಒಂದು ನಿಮಿಷದ ಸಿಟ್ಟು ಎಲ್ಲ ಹಾಳು ಮಾಡಿ ಹೋಗ್ತದ. ಏನು ಮತ್ತು ಅದು ಯಾರಿಗೂ ಭೀ ಲಾಭ ಇಲ್ಲ, ಮತ್ತೆ ನಿಮಗೂ ಲಾಭ ಇಲ್ಲ, ಮತ್ತೆ ಸಿಟ್ಟು ಮಾಡಿಸ್ಕೊಂಡ್ರಿಗೂ ಭೀ ಲಾಭ ಇಲ್ಲ. ಒಲ್ಲಿ ನಿಮಗರ ಲಾಭ ಅದೇನೋ, ನಿಮಗೂ ಇಲ್ಲ, ಮತ್ತೆ ಅವ್ರು ಕೇಳೋದವ್ರಿಗೆ ಭೀ ಲಾಭ ಇಲ್ಲ, ಇಬ್ರಿಗೂ ಭೀ ಲಾಭ ಇಲ್ಲ, ಇಬ್ರು ಭೀ ದುಃಖಿಗಳೇ. ಸಿಟ್ಟು ಮಾಡ್ಕೊಂಡ್ರು ದುಃಖಿಗಳೇ, ಸಿಟ್ಟು ಮಾಡ್ಕೊಂಡವರು ದುಃಖಿಗಳೇ. ಹೀಗಾಗಿ ಅದನ್ನ ನಾವು ಕಮ್ಮಿ ಮಾಡಬೇಕು. ಸಿಟ್ಟು ಮಾಡೋದ್ರಿಂದ ಅಶಾಂತಿ ಶುರು ಆಗ್ತದ, ಮನೆ ನೆಮ್ಮದಿ ಹೋಗ್ತದ, ಬಿ ಪಿ ಶುರು ಆಗ್ತದ, ಎಲ್ಲ ಬರ್ತದ, ಹೌದಲ್ಲ? ಬರ್ತದಲ್ಲ. ಅದಕ್ಕಾಗಿ ಅದನ್ನ ಕಮ್ಮಿ ಮಾಡೋದು, ಅದನ್ನ ಕಮ್ಮಿ ಮಾಡೋದು ಹೆಂಗ್ ಮಾಡೋದು? ಏನ್ ಮಾಡೋದು ಕಮ್ಮಿ ಮಾಡೋದು? ಏನ್ ಮಾಡೋದು? ಹಾ, ಶಾಂತ ಕೊಡೋದು ನೋಡ್ರಿ. ಮೌನ ತಾಳದಂತ ಏನದ, ಇದು ದೊಡ್ಡ ಮಂತ್ರ ಇದ್ದಂಗೆ ರೀ. ಈತ ಏನೂ ಮಾತಾಡಬಾರ್ದಂತ. ಆಮೇಲೆ ಎರಡನೇದು ಒಂದು ಸೂತ್ರ ನಿಮ್ಗೆ ಹೇಳ್ಕೊಡ್ತೀನಿ. ಕೆಲವ್ರಿಗೆ ಏನರ ಘಟನೆ ನಡೀತಂದ್ರ ನಮಗೆ ತಾಳಕ್ಕಾಗಲ್ಲ, ಏನಾರ ಆಗ್ಬಿಡ್ತದೆ, ಏನಾರ ಆದ್ರೂ ಜಗಳ ಆಗಿಬಿಡ್ತಾವ. ತೀತೆ ಮನ್ಯಾಗ ನಡೀತಾವ ಇಲ್ಲ, ಸಣ್ಣ ಪುಟ್ಟ ಇರ್ತಾವ, ಏನಾರ ಇರ್ಲಿ ಹೆಚ್ಚು ಕಮ್ಮಿ ಆಯ್ತಾವ, ಆದ್ರೂ ನೀವು ತಾಳಕ್ಕೆ ಬರೋಲ್ಲ, ಏನಾರ ಅಂದ್ಬಿಡ್ತಾರೆ ಈಕಿ ಜಗಳ ಆಗಿಬಿಡ್ತಾವ. ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಹೇಳ್ರಿ? ಆಗ ನೀವು ಏನ್ ಮಾಡ್ಬೇಕು, ಅಲ್ಲಿ ಜಾಗ ಬೇರೆ ಕಡೆ ಹೋಗ್ಬೇಕು, ಅಟ್ಟೆ ಸೂತ್ರ. ತೀತೆ ಅಲ್ಲಿ ನೀವು ಸ್ವಲ್ಪ ದೂರ ಹೋದಿರ ಅಂದ್ರೆ ಏನ್ಯಾಕೆ ಮಾಡ್ಕೊಳಕ್ಕೆ ನಿಮ್ಗೆ ಈ ಗಂಡ ಹೆಂಗ್ ಮಾಡಿರ್ತಾರೆ, ಏನ್ ಮಾಡಿದ್ರೆ ಏನ್ ಮಾಡ್ರಿ ಪ್ರೀತಿಯಲ್ಲಿ ಎಷ್ಟು ಆರಾಮಾಗಿರ್ತೀರಿ. ಈಗ ಅತ್ತಿ ಸಸಿಗಿರ್ತದೆ, ಸಸಿ ಅತ್ತಿಗಿರ್ತದೆ, ನೋಡಿದ ತಕ್ಷಣ ಏನಾರ ಆದ್ರೂ ಸಿಟ್ಟು ಬಂದ್ಬಿಡ್ತಾವ. ಈತ ಅದು ಆಕಿ ಮಾಡೋದು ಪಸಂದ್ ಅಂದಿರಲ್ಲ, ಈಕಿಗೆ ಮಾಡೋದು ಇವ್ರಿಗೆ ಪಸಂದ್ ಅಂದಿರಲ್ಲ, ಏನ್ ಮಾಡೋದು ಹೇಳ್ರಿ? ಯಾಕೆ ಕುಟುಂಬ ಅಂದ್ರೆ ಜೀವನ ಒಂದ್ರಾಗ ಇರ್ತೇವೆ, ಒಂತಲೇ ಬದುಕ್ತಿರ್ತೇವೆ, ಅಲ್ಲಿಂದ ಅವ್ರು ಹೆಂಗ್ ಮಾಡೋದು? ಅದಕ್ಕಾಗಿ ನೀವು ಹೋಗಿ ದೇವ್ರ ಮನೆ ಹೋಗಿ ಕೂಡ್ರಿ ನೀವು.
ನೀವು ಹೋಗಿ ಒಂದು ಹತ್ತು ನಿಮಿಷ ಕೂತು ಪುಸ್ತಕ ಓದಿ ಮತ್ತೆ ಹೊರಗೆ ಬರ್ರಿ, ಎಲ್ಲ ಶಾಂತ ಆಗಿರ್ತದೆ, ಮತ್ತೆ ನೀವು ಆರಾಮಾಗಿ ಬದುಕ್ಬೋದು. ಹೀಗಾಗಿ ಇದು ಸಾಮರ್ಥ್ಯ ಶಕ್ತಿಯನ್ನು ಎಲ್ಲಿ ಕೊಟ್ಟರು ಅಂದ್ರೆ ಶರಣರು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಈ ಸಿಟ್ಟು ಮಾಡೋ ಕಮ್ಮು ಮಾಡೋ ಶಕ್ತಿ ಯಾವುದಾದ್ರೂ ಇದ್ರ ಅದು ಲಿಂಗ ಪೂಜೆಯಿಂದ ಮಾತ್ರ ಸಾಧ್ಯ. ಅದಕ್ಕೆ ನೀವು ಪೂಜೆಯನ್ನು ಮಾಡಬೇಕು. ಅದಕ್ಕೆ ಸೂತ್ರ ಯಾವುದಪ್ಪ, ಮೂಲ ಬೇರು ಯಾವುದಂದ್ರೆ ಸಿಟ್ಟನ್ನು ಕಡಿಮೆ ಮಾಡೋದು ಮೂಲ ಸೂತ್ರ ಯಾವುದದ? ಲಿಂಗ ಪೂಜೆ. ಯಾಕಂದ್ರೆ ಅದು ತಡ್ಕೊಂಬ ಶಕ್ತಿ ಬರ್ಬೇಕಲ್ಲ, ಸಿಟ್ಟು ಬರಲಾರ್ದಂಗೆ ಇರ್ಬೇಕಂದ್ರೆ ಅದನ್ನ ಶಕ್ತಿ ಬೇಕು. ಈತ ಏನೋ ಬೇರೆಯವ್ರ ಪೀಡ ದೊಡ್ಡ ಶಕ್ತಿ ಇರ್ಲಿಕ್ಕೆ, ಪೈಲೆ ನಮ್ಮ ನಾವ್ರ ಪಡ್ಕೊಳ್ಳೋ ಶಕ್ತಿ ಬೇಕಲ್ಲ, ನಮ್ಮದು ನಾವು ಕಂಟ್ರೋಲ್ ಮಾಡೋ ಶಕ್ತಿ ಇರಬೇಕಲ್ಲ. ಅದ್ರ ಮಂದಿಗೆ ಆಮೇಲೆ ನೀವು ಕಂಟ್ರೋಲ್ ಮಾಡ್ರಿ, ಅತ್ತಿ ಸಸಿಗಾರ ಮಾಡಲಿ, ಸಸಿ ಅತ್ತಿಗಾರ ಮಾಡಲಿ, ಫಸ್ಟ್ ನಮ್ಮ ನಾವರ ಕಂಟ್ರೋಲ್ ಮಾಡೋದು ಫಸ್ಟ್ ಕಲಿಬೇಕಾಗ್ಯದ. ಹೀಗಾಗಿ ಅದು ನಮ್ಮ ಹಿಡಿತಕ್ಕೆ ಬರ್ಬೇಕಾದ್ರೆ ಅದಕ್ಕೆ ಏನ್ ಮಾಡೋದು, ನಾವು ಪೂಜೆಯನ್ನ ಮಾಡೋದು. ಹೀಗೆ ನೀವು ಪೂಜೆ ಮಾಡಿದ್ರಂತ ಇಟ್ಕೊಳ್ರಿ, ಏನ್ ಬರಕ್ ಶುರು ಆಗ್ತದಂದ್ರ ನಿಮಗೆ ದೊಡ್ಡದ ಲಾಭ ಏನಂದ್ರೆ ಆತ್ಮ ಬಲವನ್ನು ಹೆಚ್ಚಿಸ್ ಕೆಲಸ ಮಾಡ್ತದೆ, ಆತ್ಮಸ್ಥೈರ್ಯ ಹೆಚ್ಚು ಮಾಡ್ತದೆ. ಅದ್ರ ಜೊತೆಗೆ ನಿಮ್ಮ ಮನಸ್ಸು ಶ್ರದ್ಧಾ ಅಂದ್ರೆ ನಿಲ್ಲಕ್ ಶುರು ಮಾಡ್ತದೆ. ವಿವೇಚನೆ ಯಾವಾಗ ನಮ್ಮ ಮನಸ್ಸು ನಿಲ್ಲದ ಎಲ್ಲ ಅಚಲವಾಗಿರ್ತದ, ಆಗ ನಮ್ಗೆ ಏಕದಮ್ ಸುಖ ಬರಕ್ ಶುರು ಮಾಡ್ತದೆ, ವಿಚಾರ ಮಾಡೋದು. ಅದಕ್ಕಾಗಿ ನಮ್ಮ ಬುದ್ಧಿ ಏನದಲ್ಲ, ಮನಸ್ಸು ಎದರ ಕೈಯಾಗ, ಸಿಟ್ಟು ಎದರ ಕೈಯಾಗ ಕೊಡ್ಬಾರ್ದು,
ಸಿಟ್ಟಿನ ಕದ
ಸಿಟ್ಟಿನ ಕೈಯಾಗ ಕೊಡಬಾರ್ದು. ಕೊಟ್ರಂದ್ರೆ ಮುಗಿತು, ಹಾಳೆಲ್ಲ ಮಾಡಿಬಿಡ್ತದ. ಅದಕ್ಕೆ ಬುದ್ಧಿ ಕೈಯಾಗ ಕೊಡ್ಬೇಕಂತ. ನಮ್ಮ ಮನಸ್ಸು ಯಾರ ಕೈಯಾಗ ಕೊಡ್ಬೇಕು? ಬುದ್ಧಿ ಕೈಯಾಗ ಕೊಡ್ಬೇಕು. ಸಿಟ್ಟಿನ ಕೈಯಾಗ ಕೊಟ್ರೆ ಮುಗಿಸೇ ಬಿಡ್ತದ, ಅದೆಲ್ಲ ಎಲ್ಲ ಹಾಳು ಮಾಡಿ ಹೋಗ್ಬಿಡ್ತದ ಅದು. ಹಾಗಾಗಿ ಬುದ್ಧಿ ಕೈಯಾಗ ಕೊಟ್ರಿ ಅಂದ್ರ ಮನಸ್ಸು ಏನ್ ಮಾಡ್ತದ, ಯಾವ್ದು ಜ್ಞಾನ ವಿಚಾರ ಮಾಡ್ತದ, ಕರೆ ಅಲ್ಲ ಏನ್ ಮಾಡ್ಬೇಕಂತ ನಿರ್ಣಯ ಮಾಡ್ತದ. ಆಗ ನಾವ್ ಏನ್ ಮಾಡ್ತೇವು, ನಮ್ಮ ಮನಸ್ಸು ಸಿಟ್ಟಿ ಕೈಯಾಗ ಒಯ್ದು ಕೊಟ್ಟಾಕ್ತೇವೆ. ಹೀಗಾಗಿ ನೀವು ಯಾರ್ಯಾರೋ ದೊಡ್ಡ ದೊಡ್ಡ ಪುರಾಣಗಳೆಲ್ಲ ತೆಗೆದು ನೋಡ್ರಿ, ಅದಕ್ಕೆ ಯಾಕೆ ಹಂಗಾಗ್ಯಾವ ಅಂದ್ರ ಆ ಸಿಟ್ಟು ಒಯ್ದು ಏನ್ ಮಾಡ್ಯಾರ,
ಮನಸ್ಸು ಒಯ್ದು ಸಿಟ್ಟು.
ಮನಸ್ಸು ಒಯ್ದು ಸಿಟ್ಟಿನ ಕೈಯಾಗ ಕೊಟ್ಟಾಕ, ಅದಕ್ಕೆ ಹಿಂಗಾಗ್ಯಾವ, ಎಲ್ಲ ಉಲ್ಟಾಗ್ಯಾವ.
ಸಿಟ್ಟಿನ.
ಅದಕ್ಕಾಗಿ ನಾವೇನ್ ಮಾಡೋದು, ಬುದ್ಧಿ ಕೈಯಾಗ ಒಯ್ದು ಕೊಡ್ಬೇಕು. ಅದು ನಿರ್ಣಯನ ಮಾಡ್ತದ. ಯಾವ್ದು ಕರೆಕ್ಟು ಅಲ್ಲ ಅನ್ನೋ ಶಕ್ತಿ ಸಾಮರ್ಥ್ಯ ಎಲ್ಲಿ ಅದ ಅಂದ್ರ ಅದು ನಮ್ಮೊಳಗೇನೆ ಅದ. ಹಾಗಾಗಿ ಅದಕ್ಕೆ ಜ್ಞಾನ ಅಂತ ಕರೆಯೋದು. ಅಂಥ ಜ್ಞಾನಕ್ಕೆ ನಾವು ಒಯ್ದು ಕೊಟ್ಟೇವಂತ ಇಟ್ಕೊಳ್ರಿ, ಆಗ ನಮ್ಮ ಮನಸ್ಸು ವಿಚಾರ ಮಾಡಕ್ ಶುರು ಮಾಡ್ತದೆ. ಆಗ ನಮ್ಮ ಮನೆಯೊಳಗೆ ಇಂಥ ಘಟನೆಗಳೇನಾಗ್ತಾವಲ್ಲ ಆಗೋದಿಲ್ಲ. ಅದಕ್ಕಾಗಿ ಸಣ್ಣ ಸಣ್ಣ ಘಟನೆನೇ ಭಾಳ ಸ್ಪೀಡ್ ಮಾಡ್ತಾವ. ಇಬ್ಬರು ಗಂಡ ಹೆಂಡತಿ ಭಾಳ ಪ್ರೇಮವಾಗಿದ್ದರಂತ, ಎಷ್ಟು ಪ್ರೇಮ, ಅತಿ ಪ್ರೇಮ ಇದ್ದರಂತ. ಒಕ್ಕಲ್ತನ ಮಾಡ್ತಿದ್ರು, ಕೆಲಸ ಮಾಡ್ತಿದ್ರು. ಆಗ ಏನ್ ಮಾಡಿದ್ರು, ಎಲ್ಲ ರಾಶಿ ಮಾಡಿ ಎಲ್ಲ ಹೊಲಕ್ಕೆ ರಾಶಿ ತಂದು ಮಾರ್ಕೆಟಿಗೆ ಹಾಕಿ ಅಲ್ಲಿಂದ ರೊಕ್ಕ ಬಂದು ಪಟ್ಟಿ ಬರ್ತದಲ್ಲ, ಎಲ್ಲ ರೊಕ್ಕ ತಂದು ಆ ಹೆಂಡತಿ ಏನ್ ಮಾಡ್ತಿದ್ಲು, ರೊಟ್ಟಿ ಮಾಡ್ತಿದ್ಲು. ಆಗೆಲ್ಲ ಒಲಿ, ಈಗ ಗ್ಯಾಸ್ ಅದಾವ, ಆ ಒಲಿ.
ಆಗ ಒಲೆಗೆ ಏನು ಕುಂತು ರೊಟ್ಟಿ ಮಾಡ್ತಿದ್ಲು. ರೊಟ್ಟಿ ಮಾಡೋ ಟೈಮಿಗೆ ಸಣ್ಣ ಕೂಸಿತ್ತು, ಅಂದ್ರೆ ಒಂದು ವರ್ಷದ ಅಷ್ಟೇ, ಒಂದೂವರೆ ಎರಡು ವರ್ಷ ಅಂದ್ರೆ ತಿರುಗಾಡಕ್ ಬರ್ತಿತ್ತು. ಹಾಗಾಗಿ ಒಂದು ವರ್ಷ ಕೂಸು ಪಕ್ಕದಾಗಿತ್ತು, ತಾಯಿ ಪಕ್ಕದಾಗಿತ್ತು, ರೊಟ್ಟಿ ಮಾಡ್ತಿದ್ಲು. ಗಂಡ ಬಂದ. ಬಂದ ತಕ್ಷಣ ಆಗ ಗಂಡ ಏನ್ ಮಾಡಿದ, ನೀರು ಕೊಡಕ್ ಹೋಗ್ಬೇಕಲ್ಲ, ಹೆಂಡತಿ ಹತ್ತು ನೀರು ಕೊಡಕ್ ಹೋದ್ಲು. ಆಗ ಗಂಡ ಏನ್ ಮಾಡ್ದ, ರೊಕ್ಕದ ಬಂಡಲು ಹೆಂಡತಿಗೆ ಕೊಟ್ಟ. ಹೆಂಡತಿ ಏನ್ ಮಾಡಿದ್ಲು, ತಂದು ಅಲ್ಲಿಟ್ಲು, ಇಲ್ಲಿ ಪಕ್ಕಕ್ಕೆ ಅಲ್ಲೇ ಇಟ್ಲು, ಎಲ್ಲಿ ಕುಂತಿದ್ರು ಅಲ್ಲಿಟ್ಲು. ಇಟ್ಟು ನೀರು ತರಕ್ ಹೋದ್ಲು. ಹೋಗಿ ನೀರು ತಂದು ಗಂಡ ಕೊಟ್ಲು. ಈ ಏನು ಗಂಡ ಕೊಟ್ಟು ನೀರು ತುಂಬ ಏನು ಕೈಕಾಲು ಮುಖ ತಗೋಬೇಕು, ಅಷ್ಟ್ರೊಳಗೆ ನಾ ಹುಡುಗ ಕುಂತಿದ್ದಲ್ಲ ಸಣ್ಣ ಕೂಸು, ಆ ನೋಡಿ ತಗೊಂಡು ಏನು ಬಂಡಲ್ ಹೋಗಿ ಒಲೆಯಾಗ ಹೋಗ್ಬಿಟ್ಟದು. ಒಲೆಯಾಗ ಹೋಗಿದ್ದು ಅದು ಉರಿಯಕತ್ತಿದ್ರು ದಗ ದಗ. ಅಷ್ಟ್ರೊಳಗೆ ಹೆಣ್ ತಾಯಿ ಬರ್ತಾಳ ನೋಡ್ತಾಳ, ರೊಕ್ಕನಿಲ್ಲ ಎಲ್ಲದವ, ಆ ಕೂಸು ಒಲೆಯಾಗ ಹಾಕ್ತಾವ. ಇದು ನೋಡ್ಬಿಟ್ಟು ಎಕ್ ದಮ್ ಸಿಟ್ಟು ಎದ್ಬಿಟ್ರೆ, ಎಷ್ಟು ಸಿಟ್ಟು ಬಂತು ಆಕಿಗೆ. ಆಗ ಅದು ಆ ಸಿಟ್ಟಿನ ಏನ್ ಮಾಡ್ತಾ, ಆ ಕೂಸು ತಗೊಂಡು ಎತ್ತಿ ಬಡ್ದವಳು. ಏನ್ ಎತ್ತಿ ಬಡದಳು, ಆ ಕೂಸು ಅಲ್ಲೇ ಜೀವ ಹೋಯ್ತು. ಆ ಎಷ್ಟು ಜೀವ ಹೋಯ್ತು, ಕ್ಷಣದಾಗ ಹೋಯ್ತು. ಅಷ್ಟರ ಗಂಡ ಮುಖ ತೊಳ್ಕೊಂಡು ಒಳಗೆ ಬಂದು ನೋಡ್ತಾನ, ಕೂಸು ಏನಾಗ್ಯದ, ಹೆಣಾಗ್ಯದ. ಆಗ ಹೆಂಡತಿ ಕೇಳ, ಹೆಂಗ್ಯಾಂಗ ಕೊಂದೆ ಅಂದ್ರೆ ರೊಕ್ಕ ಒಳಗೆ ಹಾಕಿನ ಅದು ಕೊಂದ. ಅಕ್ಕಿ ಗೊತ್ತಾಗಿಲ್ಲ, ಅದು ಕೊಂದು ಸತ್ತೋಗಿತ್ತು. ಗಂಡಗೆ ಎಷ್ಟು ಸಿಟ್ಟು ಬಂತು, ಇರೋದು ಒಬ್ಬ ಮಗನ ನಾನು ಕೊಂದೇ ಬಿಟ್ಟಿಲ್ಲ. ಇವನಿಗೆ ಸಿಟ್ಟದಿಂದ ಏನ್ ಮಾಡಿದ, ಹೆಂಡತಿ ಹೊಡೆದ, ಕಪಾಳಕ್ಕೆ ಆಕಿನೂ ಹೊಡೆದು, ಎರಡು ಹೋದ ಗೆಣದೊಳಗೆ. ಆ ವಿಚಾರ ಮಾಡ್ದ, ಇಡೀ ನನ್ನ ಸಂಸಾರ ಎಷ್ಟು ಪ್ರೇಮಿತಿತ್ತು, ಮಗನೂ ಕಳ್ಕೊಂಡ, ಇದ್ದ ಹೆಂಡತಿನೂ ಕಳ್ಕೊಂಡ, ಮತ್ ನಾ ಒಬ್ಬ ಉಳಿದು ಏನ್ ಮಾಡಲಿ ಅಂದ, ಇವನು ಹೋದ. ಏನು ಹೀಗಾಗಿ ಕ್ಷಣದ ಸಿಟ್ಟು ಸ್ವರ್ಗ ಇದ್ದಂತ ಮನೆ ಮನೆ ಕ್ಷಣದೊಳಗ ನಿಮಿಷದೊಳಗೆಲ್ಲ ನರಕ ಹೋಯ್ತು. ಅದು ಸಿಟ್ಟು ಏನಿರ್ತದ, ಅದು ಸುಂಟ್ರ ಗಾಳಿ ಇದ್ದಂಗ. ಸಿಟ್ಟು ಹೆಂಗ ಭಾಳ ಹೊತ್ತಿರೋದು ಗಾಳಿ, ಸುಂಟ್ರ ಗಾಳಿ ನೋಡ್ರಿ, ಈ ಗಾಳಿ ಇರ್ತದ. ಆ ಸುಂಟ್ರ ಗಾಳಿ ಬಂತಂದ್ರೆ ಎಲ್ಲ ಪತ್ರ ಗಿತ್ರ ಎಲ್ಲ ಹೊಂಟೋಯ್ತದ, ಏನು ಉಳಿಯೋದು ಎಲ್ಲ ಹೊಂಟೋಯ್ತದ. ಅದು ಭಾಳ ಹೊತ್ತಿರೋದು ಸ್ವಲ್ಪ ನಿಮಿಷ, ಖರೆ ಎಲ್ಲ ಅನಾಹುತ ಮಾಡಿ ಹೋಯ್ತದ. ಅದು ಯಾವ್ದಾರು ಚಲೋದ್ ಮಾಡಿ ಹೋಯ್ತದ, ಬೇಕಾದ್ರೆ ಎಲ್ಲಾರ ಚಲೋದ್ ಮಾಡ್ಯದಂತ ಎಲ್ಲಾರು ಕೇಳಿರಿ ಇಲ್ಲ, ಅದು ಬರೋದು ಬರಲ್ಲ, ಬಂತು ಮುಗೀತದ. ಹಾಗೆ ಸಿಟ್ಟು ನಮಗೆ ಬರಲಾರ್ದು, ಬಂತಂದ್ರೆ ಎಲ್ಲ ಮುಗಿಸಿ ಹೋಗ್ತದಂತದು. ಹೀಗಾಗಿ ಆ ಮನುಷ್ಯನ ಹತ್ರ ಏನು ಬರಕ್ ಶುರು ಮಾಡ್ತದಲ್ಲ, ಹಂಗ ಬರ್ಲಾರ್ದಂಗೆ ಶಾಂತ ಉಳಿಯದ, ಬಂದರೂ ತಡ್ಕೊಂಬ ಶಕ್ತಿ ನಮಗೆ ಕೊಡಬೇಕಾದ್ರೆ ಏನ್ ಮಾಡ್ಬೇಕು, ನಾವೆಲ್ಲರೂ ಲಿಂಗ ಪೂಜೆ ಮಾಡಬೇಕು. ಇಂಥ ಸತ್ಸಂಗದೊಳಗೆ ನಾವು ಭಾಗಿಯಾಗಬೇಕು.
ಇಂಥ ಸತ್ಸಂಗದೊಳಗೆ ಭಾಗಿಯಾಗಿದ್ವು ಅಂದ್ರೆ ಆಗ ನಮ್ಮ ನೆನಪಾಗ್ತದ, ನಾವು ತಡ್ಕೋಬೇಕು. ಈತ ಏನು ಬಂದರೂ ಸುಮ್ಮನೆ ಮೌನವಾಗಿರ್ಬೇಕು. ಒಂದು ಕ್ಷಣ ಐದು ಎರಡು ನಿಮಿಷ ನೀವು ತಡ್ಕೋರಿ, ಮುಂದೆ ಫಾಸ್ಟ್ ಆಗಿ ಹೋಗ್ಬಿಡ್ತದ. ಯಾರು ಬೈದಾರ ಅವರಿಗೆ ಮನವರಿಕೆ ಆಗಿ ಶುರುವಾಗ್ತದ, ನಾ ಬೈದಿದ್ದ ತಪ್ಪಂತ ಅವಾಗ ಗೊತ್ತಾಗ್ತದ. ಖರೆ ಅದೇ ಸಿಟ್ಟಿನ ನಾವು ವಿಕೋಪಕ್ಕೆ ಹೋದೇವು ಅಂದ್ರೆ ಇಬ್ರು ದುಃಖಿಗಳಾಗಕ್ಕೆ ಶುರು ಮಾಡ್ತೇವೆ. ಅದು ನಮ್ಮ ಹತ್ರ ಬರಬೇಕಾದ್ರೆ ಈ ಆಧ್ಯಾತ್ಮಿಕ ಪ್ರವಚನ ಇದರಿಂದ ಸಾಧ್ಯ. ಇಂಥ ಶರಣೀಯರಿಂದಲೇ ನಮಗೆ ಸಾಧ್ಯ. ಅವರು ಯಾಕೆ ಅಷ್ಟೆಲ್ಲ ಎತ್ತರಕ್ಕೆ ಬೆಳೆದ್ರು ಅಂದ್ರೆ ಆ ಆತ್ಮಸ್ಥೈರ್ಯವನ್ನು ಬೆಳೆಸಲಿಕ್ಕೆ ಕಾರಣ ಅವರ ಜೀವನ ಪದ್ಧತಿ. ಅದು ನಮ್ಮಲ್ಲಿ ಆ ಜೀವನ ಪದ್ಧತಿಯನ್ನು ನಾವು ಒಂದೊಂದು ಒಂದೊಂದು ನಾವು ಹಾಕೊಳ್ಬೇಕು. ಇದು ಒಂದು ಹಾಕೊಳ್ರಿ ಇವತ್ತು ಫಸ್ಟ್ನೇ ಏನ್ ಮಾಡೋದು? ಸಿಟ್ಟು ಕಡಿಮೆ ಮಾಡೋದು. ಈಗ ಈ ನಮ್ಮ ಸಣ್ಣ ಸಣ್ಣ ಪೊರ್ಗಳ ಬಲ್ಲಿ ಸಿಟ್ಟದಾವ ಬೇಕಾದ್ರೆ ನೋಡ್ರಿ, ನೀವು ಸಣ್ಣ ಪೋಸ್ ನೀವು ಏನು ನೋಡ್ರಿ ಹಂಗೆ ನೋಡ್ತಾವ, ಬರೋ ಬರೋ ಅಂತ ನೋಡ್ತಾವ್ರಿ. ಹಿಂದೆ ಅಟ್ಟಿರ್ಲಿಲ್ಲ, ಹಿಂದಿದ್ದವು ನೋಡ್ರಿ ಅತ್ತಿ ಸೊಸಿ ಇವತ್ತಿದ್ರು ಏನಾರ ಮಾಡ್ಕೊ ಒಂದರ ಡೈವರ್ಸ್ ಆಗ್ಯಾವ, ಎಷ್ಟು ಕಾಡ್ತಿದ್ರು ಆದರೂ ಹಂಗೆ ಶಾಂತಿ ಎಲ್ಲ ತಲೆಗೆಡ್ಸೋದು ಎಲ್ಲ ಬಿಟ್ಬಿಡ್ತಿದ್ರು. ಈಗ ನೀವೆಲ್ಲ ಪಟ್ಟಿ ಮಾಡಿರ್ತಾರೆ, ಹೆಚ್ಚು ಕಡಿಮೆ ಎಲ್ಲ ರೆಕಾರ್ಡ್ ಮಾಡಿರ್ತಾರೆ. ಈಗೆಲ್ಲ ಏನಂದ ಏನು ಮಾಡ್ಯಾಳ ಎಲ್ಲ ಮಾಡಿರ್ತಾರೆ. ಯಾಕೆಂದ್ರೆ ನಮ್ಮಲ್ಲಿ ತಾಳ್ಮೆ ಸಹನೆ ಅದನ್ನ ಕಳೀತಾ ಇದ್ದಾವೆ. ಅದು ನಮ್ಮ ಕುಟುಂಬದಲ್ಲಿ ಕಡಿಮೆ ಆಕ್ಕೋತ್ ನಡೆದದ. ಯಾಕೆ ಈ ತಾಳ್ಮೆ ಕಡಿಮೆ ಆಕ್ಕೋತ್ ನಡೀತಂದ್ರೆ ನಮ್ಮ ಇರುವಿಕೆ, ನಮ್ಮ ನಡವಳಿಕೆ ಇದನ್ನ ಕಡಿಮೆ ಆಕ್ಕೋತ್ ನಡೆದ. ದಯಮಾಡಿ ಅದನ್ನ ನಮ್ಮಲ್ಲಿ ತಾಳ್ಮೆ ಸಹನೆ ಇರೋದು ಬಹಳ ಅವಶ್ಯಕತೆ. ಅದನ್ನ ನಾವೆಲ್ಲರೂ ಕಲಿಬೇಕು. ಅದಕ್ಕೊಂದು ಕಲಿಬೇಕಾದ್ರೆ ಶಾಂತರಾಗಿರ್ಬೇಕಾದ್ರೆ ಒಂದು ಸೂತ್ರ ನಿಮಗೆಲ್ಲ ಗೊತ್ತಿರ್ಬೇಕು, ನೆನ್ಪಿಟ್ಕೋಬೇಕು. ನಮ್ಮ ಪ್ರಾಂತದೊಳಗೆ ಈ ರಾಯಚೂರು ಭಾಗಕ್ಕೆ ಏನೋ ಭಾಳ ಸಿಟ್ರಿ. ನೀವು ರಾಯಚೂರು ರಾಯಚೂರು ನೋಡ್ರಿ, ಯಾದಗಿರಿ ರಾಯಚೂರು ಅವೆಲ್ಲ ನೋಡ್ರಿ, ಇನ್ನೂ ಸ್ವಲ್ಪ ನಮ್ಮ ಬೀದರ್ ಸ್ವಲ್ಪ ತಣ್ಣಗೆ ಈತ ಇನ್ನು ಆ ಕಡೆ ಹೆಚ್ಚು ಮತ್ತೆ ಇರ್ತದೆ. ಮತ್ತೆ ಏನು ನೀವು ಆ ಕಡೆ ಕೊಡೋರು ಕಾರವಾರ ಹೊನ್ನಾವರ ಆ ಕಡೆ ಅದಾವ, ಆ ಕಡೆ ಇನ್ನೂ ಮತ್ತೆ ನಮ್ಗೇನು ಕೂಲ್. ಅವ್ರು ಏನು ಮತ್ತೆ ಯಾವುದು ಮೈಸೂರು, ಚಿಕ್ಕಮಗಳೂರು ಆ ಕಡೆ ಎಲ್ಲ ಭಾಳ ಕೂಲ್ ಇರ್ತಾವೆ ಮಂದಿವು. ಏನ್ರ ಇದ್ರು ಅವು ಒಂದೇ ಮಾತು ಬೈತಾವ, ಏನು ಮಂಡೆ ಬಿಸಿ ಮಾಡಿದಲ್ಲಿ ನೀವು ಅಂತ. ಇಟಿ ಇಟ್ಟಂದ್ರೆ ದೊಡ್ಡ ಮಾತು ಅಂತ ಕೋರಿ ನೀವು. ಈತ ನಾವು ಮೂರು ಬೈದ್ರೆ ಆ ಈಗ ಬೈದಾನ ತಿಳ್ಕೊತೀವಿ ನಾವು. ಈತ ಅಲ್ಲಿ ಹಂಗಿಲ್ಲ, ಬಾಯಿ ಏನಾದ್ರು ಅಂದ್ರೆ ನಮ್ಮ ಮಂಡೆ ಬಿಸಿ ಮಾಡಿದ್ರ ಅಂತಾರೆ. ಇಷ್ಟು ಅಂದ್ರೆ ಭಾಳ ಸಿಟ್ಟಿಗತ್ತಾನ ತಿಳ್ಕೊಬೇಕು ನೀವು. ಖರೆ ನಮ್ಮ ಜನಕ್ಕೆ ಹಂಗಿಲ್ಲ. ಯಾಕೆ ಅಂದ್ರೆ ಆ ಪದ್ಧತಿ ಒಂದು ನಾವು ಇಲ್ಲಿ ಗಮನಿಸಿದ ನಾ ಎಲ್ಲ ನೋಡಿದ ಮ್ಯಾಗೆ, ನೀವು ನಮ್ಮ ಭಾಗದ ಮಕ್ಕಳು ಯಾಕೆ ಇಟ್ಟು ಸೀಟು ಬರಕತ್ತಾವ, ಸಣ್ಣ ಸಣ್ಣ ಮಕ್ಕಳು ಅಷ್ಟೇ ಕೋಪ ಬರ್ತಾವ, ಅವ್ರು ಯಾಕೆ ಬರಲು, ನಮ್ಮ ಹುಡುಗರು ಹಿಂಗ್ಯಾಕೆ ಒಮ್ಮೆ ಎಕ್ದಮ್ ಚೇಂಜ್ ಮಾಡ್ಕೋತಾವ, ಯಾಕೆ ಭಾಳ ಸ್ಪೀಡಾಗಿ ಮನಸ್ಸು ವಿಚಲಿತ ಆಗ್ತದೆ ನಮ್ಮ ಹುಡುಗರದು, ಅವ್ರದ್ದು ಯಾಕಾಗಲ್ಲ ಅಂತ ನಾ ಎಲ್ಲ ಸರ್ವೆ ನೋಡಿದ ಮ್ಯಾಗ ಒಂದು ನಮ್ಗೆ ಅನಿಸ್ತು, ಅವ್ರ ಜೀವನ ಪದ್ಧತಿ ನಮ್ಮ ಪದ್ಧತಿ ಸ್ವಲ್ಪ ವ್ಯತ್ಯಾಸ ಅನಿಸ್ತು. ನಮ್ಮಲ್ಲಿ ಹೆಚ್ಚು ನಾವು ಖಾರ ಹುಳಿ ಹೆಚ್ಚು ಉಣ್ತೇವು, ठीक है, ಹುಯಿ ಅಂತ ಖಾರ ಹೋಯ್ತಾರೆ, ಹುಯಿ ಅಂತ ಹೋಗ್ಬಿಡೋದು. ಖರೆ ಅವು ಎರಡು ಅವ್ರು ಕಮ್ಮಿ ಮಾಡ್ತಾರೆ, ಮೇನ್ ಬ್ರೇಕಿಂಗ್ ಅಲ್ಲಿ ಕೊಡ್ತಾರೆ. ಅವ್ರು ಮನಸ್ಸನ್ನು ವಿಕೃತಗೊಳಿಸೋದು, ಸಿಟ್ಟನ್ನು ಹೆಚ್ಚು ಮಾಡೋದು ಎಲ್ಲಿ ಅದ? ಆಹಾರ ಪದ್ಧತಿಯಲ್ಲಿ ಅದ. ಆ ಆಹಾರ ಪದ್ಧತಿ ಅಲ್ಲಿಲ್ಲ. ಅದಕ್ಕೆ ಅವರು ಮೂವತ್ತು ನಲವತ್ತು ಇಪ್ಪತ್ತು ವರ್ಷ ನಲವತ್ತು ಮೂವತ್ತೈದು ವರ್ಷ ಆದ್ರೂ ಮೈಯಾಗಿರೋರು. ನಮ್ಮ ಹದಿನಾರು ವರ್ಷ ಆಗಿರೋರು ಲಗ್ನ ಆಗಿ ಹೋಗಿರ್ತದೆ, ಓಡೋಗಿರ್ತದೆ, ಯಾಕಡೆ ಹೋಗಿರ್ತದೆ, ಅಲ್ಲಿ ಎಲ್ಲಿ ಸಿಗೋದು. ठीक है, ಯಾಕೆ ಎಷ್ಟಕ್ಕೆ ಅವ್ರಿಗೆ ಯಾಕೆ ನಮ್ಗೆ ಅವ್ರಿಗೆ ಯಾಕೆ ಚೇಂಜಸ್ ಆಗ್ಕೋತದ ಅಂದ್ರೆ ನಮ್ಮ ಆಹಾರ ಪದ್ಧತಿಯಲ್ಲಿ ನಮ್ಮಲ್ಲಿ ತಪ್ಪಿದೀವಿ ಅಂತ. ನೀವು ಬೇಕಾದ್ರೆ ನೋಡ್ರಿ, ಸಾಯಂಕಾಲ ಆದ್ಮೇಲೆ ಇಲ್ಲಿ ಹಿಡಿದು ಪೂರ ಬಾಜು ತನ ಏನೋ ಇವು ಗಪ್ಚಿಪ್ ಏನಂತೀರಿ ನೀವು ಪಾನಿಪುರಿ, ಹ್ಞೂ ಇವೇ ಇರ್ತದ್ರಿ ಲೈನ್ ಹಚ್ಚಿ. ಈತ ಅದ್ರಾಗ ಏನಿರ್ತದೆ ಹೇಳ್ರಿ?
ಹುಳಿ.
ಹುಳಿ ಇರ್ತದ, ಮತ್ತೇನು ಖಾರ ಇರ್ತದೆ, ಅದೇ ಇರ್ತದೆ. ನೀವು ಬೇಕಾದ್ರೆ ಧರ್ಮಸ್ಥಳಕ್ಕೆ ಇಲ್ಲಿಂದ ನೀವು ಏನು ಹೊನ್ನಾವರ ಕಾರವಾರ ಅದಲ್ಲ, ಆ ರೋಡ್ ಒಂದ್ಸರಿ ಯಾರ ಹೋಗಿ ಮ್ಯಾಗ ನೀವು ಒಂದರ ಪಾನಿಪುರಿ ರೋಡ್ ಮೇಲೆ ನಿಮ್ಗೆ ಒಂದರ ಸಿಕ್ಕ ನೋಡ್ರಿ, ಒಂದು ಸಿಗಲ್ಲ ನಿಮ್ಗೆ. ಯಾಕೆ ನಮ್ಮಲ್ಲಿ ಅದು ಸಿಗ್ತಾವಂದ್ರೆ, ಅವ್ರಲ್ಲಿ ಯಾಕೆ ಅದಿಲ್ಲ ಅಂದ್ರೆ, ನಮ್ಮಲ್ಲಿ ಯಥೇಚ್ಛಾಗಿ ನಮ್ಮ ಮಕ್ಕಳೆಲ್ಲ ಹೆಣ್ಮಕ್ಳು ಮತ್ತು ಬುರ್ರ ಅಂತ ನಾ ಬೀದರ್ದ ನೋಡಿ, ಬಾಲ್ಕೆ ನೋಡಿಲ್ಲ ನಾನು. ನೀವು ಬೀದರ್ ಎಕ್ಕಡ ರೋಡ್ ಬರೇ ಹುಡುಗಿಯರೇ ಇರ್ತಾವ್ರಿ. ಈತ ಅದನ್ನ ಯಥೇಚ್ಛವಾಗಿ ಬಳಸ್ತಾ ಇರ್ತಾರೆ. ಹೀಗಾಗಿ ನಮ್ಮ ಮಕ್ಕಳಲ್ಲಿ ಅದು ಕೋಪ ತಾಪಗಳು ಹೆಚ್ಚು ಬರಕ್ಕೆ ಶುರುವಾಗ್ಯದ. ಅದಕ್ಕಾಗಿ ನಮ್ಮ ಆಹಾರ ಪದ್ಧತಿನಲ್ಲಿ ಗಮನ ಇಟ್ಟುಕೊಂಡಿರ್ಬೇಕು, ನಮ್ಮ ಮನೆಗೂ ಗಮನದಲ್ಲಿ ಇಟ್ಕೋಬೇಕು. ಅದಕ್ಕೆ ನಿಮ್ಮ ಯಾರ ಗಂಡದವರು ಸೊಸೆದರು ಸಿಟ್ಟಿತ್ತು ಅಂತ ತಿಳ್ಕೊ ಏನು ಮಾಡೋದು? ಖಾರ ಕಮ್ಮಿ ಮಾಡೋದು. ಒಮ್ಮೆ ಕಮ್ಮಿ ಮಾಡಬೇಡ್ರ, ಮತ್ತೆ ಜಗಳ ಆಡ್ತಾವೆ. ಅದಕ್ಕೆ ಏನು ಮಾಡ್ಬೇಕು? ಸ್ವಲ್ಪ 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 ಕಮ್ಮಿ ಮಾಡ್ಕೋತ ಹೋಗ್ಬೇಕು. ಒಂದು ತಿಂಗಳ ಮಟ್ಟಿಗೆ ಕಡಿಮೆ ಆಗ್ಬೇಕು. ಅವ್ರಿಗೆ ಗೊತ್ತನೇ ಆಗಲ್ಲ ನಿಮ್ಮ ಮನ್ಯಾಗ ಖಾರ ಕಮ್ಮಿ ಆಗ್ಯದ ಅಂತ. ಇದು ಟ್ರಿಕ್ಸ್ ಎಲ್ಲ ಬಳಸಿರ್ಬೇಕು. ಮತ್ತು ಖಾರ ಕಮ್ಮಿ ಆಗ್ಯದ ಅಂತ ಜಗಳ ಆಡ್ತಾವೆ ಮರ್ದಿನ. ಮತ್ತೆ ಇದೇನು ಪ್ರವಚನಕ್ಕೂ ಹಿಂಗೆ ಕಲ್ತಿರೋದು ಮತ್ತೆ ನಮಗೆ ಬೈತಾರೆ. ಅದಕ್ಕೆ ಅವ್ರಿಗೆ ಗೊತ್ತು ಮಾಡಿರ್ಬಾರ್ದು ನೀವು, ಅದಕ್ಕೆ ಹಂಗೆ ಕಮ್ಮಿ ಆಗಿರ್ಬೇಕು. ಅದು ನಾವು ಬದಲಾವಣೆಯನ್ನು ಮಾಡ್ಕೋಬೇಕು. ಹಾಗೆ ಮಾಡಿದ್ವಿ ಅಂದರೆ ನಮ್ಮ ಕುಟುಂಬ, ನಮ್ಮ ಸಮಾಜ ಅಭಿವೃದ್ಧಿ ಆಗ್ಲಿಕ್ಕೆ ಶುರುವಾಗ್ತದೆ. ಅದು ನಮ್ಮಲ್ಲಿ ಇವತ್ತಿಂದ ಏನು ಮಾಡೋದು?
ಸಿಟ್ಕಮ್.
ಸಿಟ್ಟನ್ನ ಕಡಿಮೆ ಮಾಡೋದು. ಯಾರ್ದು? ಹಾ, ಮತ್ತೆ ಮಂದಿ ಮಾಡಕ್ ಹೋಗ್ಬೇಡ್ರಿ. ಇವತ್ತು ಚಲೋ ಕೇಳಿದ್ರೆ ಏ ನೀ ಸಿಟ್ಟು ಕಮ್ಮಿ ಮಾಡ್ಕೊಂಡು ಮಂದಿಗೆ ಹೇಳಕ್ ಹೋಗ್ಬೇಡ್ರಿ. ನಮ್ಮ ಸಿಟ್ಟನ್ನು ನಾವು ಕಡಿಮೆಯನ್ನ ಮಾಡೋದು. ಹಾಗೆ ಮಾಡಿದ್ರಂದ್ರೆ ಇವತ್ತು ಅಮೀರ್ ಅವರ ದೇವರದು, ಯಾರು ರಾಮ ರಾಯಮ್ಮವ್ರದ್ದು ನಿಜವಾಗಿ ಅವರದು ಜೀವನ ಚರಿತ್ರೆ ಆಗ್ತದೆ ಅನ್ನುವ ಮಾತುಗಳನ್ನು ಹೇಳಿ ಇವತ್ತೆಲ್ಲರಿಗೂ ಭಾಳ ಚೆನ್ನಾಗಿ ಆ, ಸಮಯಕ್ಕೆ ಮುಗಿಸಂತ ಹೇಳಿದ್ವಿ. ಅದಕ್ಕಾಗಿ ಸಮಯ ಆಗಿದೆ. ಮತ್ತು ಮಲ್ಲಮ್ಮ ತಾಯಿಯರು ಹೇಳೋರು, ಅವರು ಮೊಬೈಲ್ ತೋರಿಸ್ಯಾರ ಅವರು. ಮೊದಲು ಟೈಮ್ ತೋರಿಸ್ತಾರೆ, ಈಗ ಫೋನೇ ತೋರ್ಸಕತ್ತಾರೆ.
ಹಿಂದಿನ ಕಾಲದಾಗೆಲ್ಲ ಟೈಮ್ ತೋರ್ಸೋದು, ಈಗ ಫೋನ್ ತೋರ್ಸೋದು, ಫೋನ್ಯಾಗ ನೋಡ್ರಿ ನೀವು ಅಂತ. ಅದಕ್ಕೆ ಸಮಯ ಆಗಿದೆ. ಅದಕ್ಕಾಗಿ ಎಲ್ಲರೂ ಎಲ್ಲ ಅವಧಿಯರು ಇವತ್ತು ಭಾಳ ಚಲೋ ಉಪನ್ಯಾಸ ಆಯಿತು. ನಮ್ಮ ಇಲ್ಲಿ ಹಿಡಿದು ಅಲ್ಲಿ ತನಕ ಎಲ್ಲ ಅವಧಿಯರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ ಹಾಗೂ ನಿಮಗೆಲ್ಲ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಹಾರೈಸಿ, ಆ, ಯುವತಿಯರಿಗೆ ಹಾಕೊಂಡಿರ್ತೀವಿ ಏನು, ಯಾಕೆ ಸಣ್ಣ ಸಣ್ಣ ಮಕ್ಕಳು ಇದ್ರಾಗ ಇನ್ವಾಲ್ವ್ ಆಗಿದ್ದಾರೆ. ಅದಕ್ಕೆ ಇವು ಆಗೋದ್ರಿಂದ ಒಳ್ಳೆ ಒಂದು ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಅನ್ನುವ ಮಾತುಗಳನ್ನು ಹೇಳಿ ತಮಗೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಹಾರೈಸಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ಶರಣು ಶರಣಾರ್ಥಿ.